ರಕ್ತ ಕ್ರಾಂತಿ ಇಲ್ಲದೆ ತಮ್ಮ ವಿಚಾರಗಳ ಮೂಲಕವೇ ಸಮಾಜ ಪರಿವರ್ತನೆಗೆ ಕಾರಣರಾದವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಎಂದು ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆನಂದ್ರವರು ತಿಳಿಸಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಚಿಂತಾಮಣಿ ತಾಲೂಕು ಆರ್ಯ ಈಡಿಗರ ಕ್ಷೇಮಾಭಿವೃದ್ಧಿ ಸಂಘ, ತಾಲೂಕು ಆಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಬ್ರಹ್ಮಶ್ರೀ ನಾರಾಯಣ ಗುರುಗಳ 170ನೇ ಜಯಂತಿ ಹಾಗೂ 10ನೇ ವಾರ್ಷಿಕೋತ್ಸವ ಸಮಾರಂಭವನ್ನು ದೀಪ ಬೆಳಗಿಸುವುದರ ಮೂಲಕ ಇಒ ಆನಂದ್ ಮತ್ತಿತರರು ಉದ್ಘಾಟನೆ ಮಾಡಿ, ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಇಒ ಆನಂದ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಚಿನ್ನಪ್ಪ ಮತ್ತಿತರರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಮುದಾಯದಲ್ಲಿ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಸಮುದಾಯದ ಮುಖಂಡರುಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ಸಿಡಿಪಿಒ ಮಹೇಶ್ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶ್ರೀನಿವಾಸ್ ನಾಯಕ್, ಆರ್ಯ ಈಡಿಗರ ಸಂಘದ ಅಧ್ಯಕ್ಷ ಡಾಕ್ಟರ್ ವೆಂಕಟೇಶ್, ಉಪಾಧ್ಯಕ್ಷ ಆರ್ ಶ್ರೀನಿವಾಸ್, ಕಾರ್ಯದರ್ಶಿ ವೆಂಕಟರಾಯಪ್ಪ, ಚಂದ್ರಕುಮಾರ್, ಕೆವಿ ನಾಗರಾಜ್, ಸುರೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೇಳ್ತಾ ಇದ್ರು, ಹೆಣ್ಮಕ್ಳು ಓಡಾಡಬೇಕಾದ್ರೆ ಅಥವಾ ಅಸ್ಪೃಶ್ಯರು ಅಥವಾ ಹಿಂದುಳಿದ ವರ್ಗದವರು ಏನಾದ್ರು ಓಡಾಡಬೇಕಾದ್ರೆ ಆ ಕಾಲಘಟ್ಟದಲ್ಲಿ ಪೊರಕೆಗಳನ್ನ ಹಿಂದೆ ಕಟ್ಕೊಂಡು, ಮಡಕೆಗಳನ್ನ ಮುಂದೆ ಕಟ್ಕೊಂಡು ಆ ಬಿಸಿಲಿನಲ್ಲಿ ಓಡಾಡಬೇಕಾಗಿತ್ತು. ಯಾವುದೇ ನೆರಳಲ್ಲಿ ಓಡಾಡಿದ್ರೆ ನೆರಳು ಕೂಡ ಅವರು ತಾಕುತ್ತೆ ಅನ್ನೋ ಒಂದು ಕಾಲಘಟ್ಟದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಅಂತ ಹೇಳಿ ಒಂದು ವಿಶೇಷ ಚೇತನ ಹುಟ್ಟಿ ಬರ್ತಾರೆ. ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಅವರು ಬಹಳಷ್ಟು ಹೋರಾಟಗಳನ್ನು ಮಾಡ್ತಾರೆ. ಅವರು ಶಾಂತಿಯುತ ಹೋರಾಟಗಳಿಗೆ ಅಥವಾ ಶಾಂತಿಯುತ ಸಂದೇಶಗಳಿಗೆ ಮಣಿದು ಕೇರಳ ಈಗ ದೇವರ ನಾಡು ಅಂತ ಏನ್ ಕರೆಸ್ಕೊಳ್ತಾರೆ ಕೇರಳ ರಾಜ್ಯ, ಆವಾಗ ಅಷ್ಟೊಂದು ಉಚ್ಚರಾಯ ಸ್ಥಿತಿಯಲ್ಲಿ ಜಾತಿ ಪದ್ಧತಿ ಇತ್ತು. ಒಂದು ಹೆಣ್ಮಗಳು, ಪುಲಯ ಜಾತಿಯ ಒಂದು ಹೆಣ್ಮಗಳು, ಮೊಟ್ಟ ಮೊದಲು ರೌಕೆ ತೊಟ್ಟಂತ ಮೊಟ್ಟ ಮೊದಲ ಹೆಣ್ಮಗಳು ದಾಕ್ಷಾಯಣಿ ವೇಲಾಯುಧನ್ ಅಂತೇಳಿ ಒಂದು ದಲಿತ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥವಳು. ಅಂದ್ರೆ ಅಲ್ಲಿವರೆಗೂ ಯಾವುದೇ ಹಿಂದುಳಿದ ವರ್ಗದವರು ಮತ್ತೆ ದಲಿತರು ಒಂದು ರೌಕೆನೇ ತೊಟ್ಟಿರಲಿಲ್ಲ ಅಂತ ಹೇಳ್ತಾರೆ. ಆ ಮೊಟ್ಟ ಮೊದಲ ಹೆಣ್ಮಗಳು, SSLC pass ಆಗಿರ್ತಕ್ಕಂಥ ಹೆಣ್ಮಗಳು ದಾಕ್ಷಾಯಣಿ ವೇಲಾಯುಧನ್. ಮೆಡ್ರಾಸಲ್ಲಿ.
ಡಿಗ್ರಿ ಮುಗಿಸ್ತಾ ಮತ್ತೆ ಭಾರತ ಸಂವಿಧಾನ ರಚನೆಗೆ ಅವರು ಕೂಡ ಒಬ್ಬರು ಸದಸ್ಯರಾಗಿ ಹೋಗ್ತಾರೆ. ಇಂಥ ಒಂದು ಕಾಲಘಟ್ಟದಲ್ಲಿ ನಾರಾಯಣ ಗುರುಗಳು ಅನೇಕ ಶಿವಾಲಯಗಳನ್ನು ಕಟ್ಟಿಸ್ತಾರೆ. ಅಂದ್ರೆ ದೇವಸ್ಥಾನಗಳಿಗೆ ಪ್ರವೇಶನೇ ಇರಲಿಲ್ಲ. ಅಂತ ಪ್ರವೇಶಾತಿಯನ್ನ ಮಾಡಲಿಕ್ಕೆ ಅವ್ರ ದೇವಸ್ಥಾನಗಳಿಗೆ ಹೋಗೋದು ಬೇಡ ಅಂತ ಇವರೇ ಒಂದು ಶಿವಾಲಯಗಳನ್ನು ಕಟ್ಟಿಸಿ ಆ ದೇವಸ್ಥಾನಗಳಿಗೆ ಪ್ರವೇಶ ಮಾಡಿಸ್ಕೊಡ್ತಾರೆ. ಸೊ ಇಂಥ ಒಂದು ಮಹಾನ್ ಭಾವರು ಹುಟ್ಟಿರ್ತಕ್ಕಂಥ ಒಂದು ಈ ಭಾರತ ದೇಶದಲ್ಲಿ ಸೊ ನಾವೆಲ್ಲ ಒಗ್ಗಟ್ಟಾಗಿ ಈಗೇನು ಉತ್ತರ ಯತ್ ಸಮುದ್ರಸ್ಯ ಹಿಮಾದ್ರೇಶ ದಕ್ಷಿಣಂ ವರ್ಷಂ ತತ್ ಭಾರತ ನಾಮ ಭಾರತೀಯ ಯತ್ರ ಸಂಸ್ಕೃತಿ ಅಂತ ಏನ್ ಹೇಳ್ತೀವೋ, ಉತ್ತರದ ಹಿಮಾಲಯ ಪರ್ವತ, ದಕ್ಷಿಣದ ಹಿಂದೂ ಮಹಾಸಾಗರ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರದಲ್ಲಿರ್ತಕ್ಕಂಥ ವಾಸ ಮಾಡ್ತಕ್ಕಂಥ ನಾವು ಭಾರತೀಯರು 4500 ಜಾತಿಗಳು, 25,000 ಸಬ್ ಕ್ಯಾಸ್ಟ್ಸ್ ಹೊಂದಿರತಕ್ಕಂಥ ಭಾರತ ದೇಶದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೂತಿದ್ದೀವಿ ಅಂತಂದ್ರೆ ಇಂಥ ಮಹಾನ್ ಪುರುಷರು ನಮಗೆ ನೀಡಿರ್ತಕ್ಕಂಥ ಒಂದು ಸಂದೇಶ, ನಮಗೆ ನೀಡಿರ್ತಕ್ಕಂಥ ಒಂದು ಆದರ್ಶ, ಅದನ್ನು ಪಾಲನೆ ಮಾಡ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಬದುಕ್ತಾ ಇದ್ವಿ. ಸೊ ಇದರ ಆದಿಯಾಗಿ ಡಾಕ್ಟರ್ BR Ambedkar ಸಂವಿಧಾನವನ್ನು ರಚನೆ ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ಸೇರಿಸಿ ನಾವೆಲ್ಲ ಒಂದೇ, ಮನುಷ್ಯ ಜಾತಿ ಒಂದೇ ಅಂತ ಸಾರಿದ್ದಾರೆ. ಅವರು ಮನುಷ್ಯರು ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡದೇ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಒಂದು ವಿಶೇಷ ಚೇತನವಾಗಿ ಹುಟ್ಟಿ ಬರ್ತಾರೆ ಅಂತ ನಾರಾಯಣ ಗುರುಗಳ ಬಗ್ಗೆ ಬಹಳಷ್ಟು ಜನ ಮಾತಾಡೋರಿದ್ದಾರೆ. ಇಲ್ಲಿ ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ ಜಾತಿ ಬಗ್ಗೆ, ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯ ದನಿಗೂ ಮೀಲು ಶಾಸ್ತ್ರವಿದರೇನು, ಎಂದೋ ಮನು ಬರೆದಿಟ್ಟ ಇಂದನಿಗೆ ಕಟ್ಟೇನೋ, ನಿನ್ನೆದೆಯ ದನಿಯ ಋಷಿ ಮನುಳಿಗೆ ನೀನು, ನೀರಡಿಸಿ ಬಂದ ಸೋದರಿಗೆ ನೀರನ್ನು ಕೊಡಲು ಮನುಧರ್ಮಶಾಸ್ತ್ರವೆಂಬರೆಯಬೇಕೇನೋ, ನೊಂದವರ ಕಂಬನಿಯನ್ನು ಒರೆಸಿ ಸಂತೈಸುವಡೆ ಶಾಸ್ತ್ರ ಪ್ರಮಾಣಗಳ ಅದಕ್ಕಿರಲೇಬೇಕೇನೋ ಅಂತ ಹೇಳ್ತಾರೆ.
ಈ ಕಾರ್ಯಕ್ರಮ ಯಾದಕ್ಕೋಸ್ಕರ ಸರ್ಕಾರಗಳ ಆದೇಶದಂತೆ ಜಯಂತಿಗಳು ನಡೆಸ್ತಾ ಇದ್ದಾರೆ ಅನ್ನೋದಕ್ಕೆ ತಮ್ಮಲ್ಲಿ ಇಷ್ಟೊತ್ತು ಹೇಳಿದ್ರು. ಕಾರಣ ಇಷ್ಟೇ, ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರು ನೆನೆಸ್ಕೊಳ್ಬೇಕಾದ್ರೆ ಅವರು ಏನು ಸಾಧನೆ ಮಾಡಿದ್ದಾರೆ, ಎಲ್ಲೋ ಒಂದು ಹಳ್ಳಿಯಲ್ಲಿ ಹುಟ್ಟಿ ಇವತ್ತು ಪ್ರಪಂಚ ಎಲ್ಲ ಓಡಾಡಿ ಏನು ಈ ಕೆಳ ಮೇಲ ಜಾತಿಗಳನ್ನ ಪದ್ಧತಿಯನ್ನ ಹೋಗಲಾಡಿಸಬೇಕು ಅಂತ ಅವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅನ್ನೋದಕ್ಕೆ ಈ ಜಯಂತಿಗಳು ಆಚರಿಸ್ತಾ ಇರೋದಕ್ಕೆ ಕಾರಣ. ಇದಕ್ಕೋಸ್ಕರವಾಗಿ ಇವತ್ತು ಪ್ರತಿ ಜಾತಿಗೂ ಒಂದು ಜಯಂತಿ ಅಂತ ಸರ್ಕಾರ ಮಾಡಿದೆ. ಅಂದ್ರೆ ಜಾತಿಗಲ್ಲ, ಆ ಜಾತಿಯಲ್ಲಿರ್ತಕ್ಕಂಥ ಒಬ್ಬ ಜವಾಬ್ದಾರದಂತ ನಾಯಕರು ಅವರ ಶ್ರಮ ಪಟ್ಟಿರ್ತಕ್ಕಂಥಕ್ಕೋಸ್ಕರವಾಗಿ ಒಂದು ದಿನ ಅವರನ್ನ ನೆನೆಸ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ನಾರಾಯಣ ಗುರುಗಳ ಆದರ್ಶಗಳನ್ನ ಒಂದು ಸ್ವಲ್ಪ ಆದರೂ ನೆನೆಸ್ಕೊಳ್ಳಿ. ಯಾಕೆಂದ್ರೆ ಇವತ್ತು ನಾವೆಲ್ಲ ಹುಟ್ಟಿಲ್ಲ, ಅವರು ಹುಟ್ಟಿ ಅವ್ರಿಗೆ ಹೋರಾಟ ಮಾಡಿದಾಗ ಇವತ್ತು ನಮಗೆಲ್ಲ ಅವರು ಈ ಕಾರ್ಯಕ್ರಮಗಳು ಮಾಡ್ತಾ ಇರೋದಕ್ಕೋಸ್ಕರವಾಗಿ ನಾವು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಇಂಥ ಕಡೆ ಇದ್ರಂತೆ, ಈ ತರ ಹೋರಾಟ ಮಾಡಿದ್ರಂತೆ, ಈ ತರ ಕೆಳ ಮೇಲೆ ಜಾತಿಗಳನ್ನ ಸಮಾನವಾಗಿ ತರಬೇಕು ಅಂತ ಪ್ರಯತ್ನ ಪಟ್ಟಂತೆ, ದೇಶ ಎಲ್ಲ ಓಡಾಡಿ, ಅದು ಕೇರಳದಲ್ಲಿ ಹುಟ್ಟು, ಒಂದು ಹಳ್ಳಿ ಹುಟ್ಟು ಸಮೇತ ಪ್ರಪಂಚದಲ್ಲಿ ಇವತ್ತು ಅವರು ನಾಯಕರಾಗಬೇಕಾದ್ರೆ ಅವ್ರು ಮಾಡಿದಂತ ಹೋರಾಟ. ಅವರಿಂದಾದ್ರೂ ನಾವು ನೆನೆಸ್ಕೊಂಡು ಇವತ್ತು ಜಾತಿ ಪದ್ಧತಿಯನ್ನು ಹೋಗಲಾಡಿಸ್ಬೇಕಾದ್ರೆ ಸ್ವಲ್ಪ ಆದ್ರೂ ಅದು ಏನು ನಾವು ಯಾವಾಗಲೂ ಅದು ನೆನೆಸ್ಕೊಳಕ್ಕಾಗೋದಿಲ್ಲ. ವರ್ಷಕ್ಕೆ ಒಂದಿನ ಆದ್ರೂ ನೆನೆಸ್ಕೊಂಡು, ಆ ನೆನೆಸ್ಕೊಂಡು ಇಲ್ಲಿ ಕಾರ್ಯಕ್ರಮದಲ್ಲಿ ಏನು ನಮ್ಮ ಮುಖಂಡರು ಹೇಳಿದ್ರು, ಇದನ್ನೆಲ್ಲ ನಾವು ಸ್ವಲ್ಪ ಒಂದಿನ ಅಲ್ಲ, ಒಂದ್ ದಿನಕ್ಕೆ ಇಲ್ಲ ಒಂದ್ ನಿಮಿಷ ಆದ್ರೂ ಇಲ್ಲ 360 ದಿನದಲ್ಲಿ ಒಂದಿನ ಆದ್ರೂ ಈ ತರ ಒಂದು ಒಬ್ಬ ನಾಯಕ ಇದ್ರಂತೆ, ಈ ತರ ಪ್ರಪಂಚ ಸುತ್ತಾಡಿ ಈ ಮೇಲ ಕೆಳ ಜಾತಿಗಳನ್ನ ಹೋಗಲಾಡಿಸಿದ್ದಾರೆ ಅಂತ ಅನ್ನೋದು ನೆನೆಸ್ಕೊಳ್ಳಿ ಅಂತೇಳಿ ಈ ಜಯಂತಿಗಳನ್ನು ಸರ್ಕಾರ ಒಂದು ಹಮ್ಮಿಕೊಂಡಿದೆ. ಅದೇ ರೀತಿಯಾಗಿ ಇವತ್ತು ಚಿಂತಾಮಣಿ ತಾಲೂಕಲ್ಲೂ ಸಮೇತ ನಮ್ಮ ತಹಸೀಲ್ದಾರ್ ಸಾಹೇಬರು ಈ ಒಂದು ಜವಾಬ್ದಾರಿಯಾಗಿ ಎಲ್ಲರೂ ನಾವು ಇಲಾಖೆಯ ಎಲ್ಲ ಮುಖ್ಯಸ್ಥರನ್ನು ಕರೆದು ಈ ಜವಾಬ್ದಾರಿಯನ್ನು ಇವತ್ತು ನಡೆಸ್ಕೊಂಡಿದ್ದಾರೆ. ತುಂಬಾ.